Malur Hosur ರಸ್ತೆನ ರಾಜಕೀಯವಾಗಿ ಸ್ಕೋಪ್ ತಕೊಂಡಕ್ಕೆ ನಮ್ಮ ರಘು ಅಂತ ಅವ್ರು ಹೋಗ್ಬಿಟ್ಟು ತೋರ್ಸೋದಲ್ಲ. ಮಾಲೂರು ತಾಲೂಕಿಗೆ ಒಂದು ನಿಮಿಷ, ಮಾಲೂರು ತಾಲೂಕಿಗೆ ನೋಡಿ ಹೇಳ್ತಿಗಳಪ್ಪ, ಮಾಲೂರು ತಾಲೂಕಿಗೆ ಹೇಳ್ತಿಗಳಪ್ಪ, ಹೇಳ್ತಿಗಳಪ್ಪ, ನೀನು ನೂರು ಮಾಡ್ಕೊ, ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಹೇಳ್ತಿಗಳಪ್ಪ, ಹೇಳೋದು ಕೇಳ್ರಿ. ನಾನು ಹೇಳೋದು ಮಾಲೂರು ತಾಲೂಕಲ್ಲಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇತಿಹಾಸದಲ್ಲಿ ಇಲ್ಲಿವರೆಗೂ ಕೂಡ ಇಷ್ಟು ರಸ್ತೆಗಳು ಮತ್ತು ಇಂತಿಂಥ ಪ್ರಾಜೆಕ್ಟ್ಗಳು ಬರಲಿಲ್ಲ. ತಗೊಂಡಿದ್ದೀವಪ್ಪ, ಕೆಲಸಗಳು ಪ್ರಾರಂಭ ಆಗ್ತದೆ. ಮನೆ ದುಡ್ಡ ಇದು, ಅದೆಲ್ಲ ಒಂದು ಎರಡು ಮೂರು ರೋಡ್ ರೋಡ್ ಜಲ್ಲಿ ಎತ್ಕೊಂಡ್ಬಿಟ್ಟು ಜಲ್ಲಿ ಗುಳಿ ಮುಚ್ಚಿ ಎಷ್ಟು ಎಷ್ಟು ರೋಡ್ ಮುಚ್ಚಿಸ್ತೀಯಪ್ಪ ನೀನು? ಯಾವ ರೋಡ್ ಮಾಡಿಸ್ತೀಯಪ್ಪ? ಮಾಡಿಸ್ ನೋಡೋಣ. ಆಗ್ಲಿ, ಮೊನ್ನೆ ಹೋಗಿ ಜಲ್ಲಿ ಹಾಕ್ದೆ, ಇವತ್ತು ಮಳೆ ಬಿದ್ದೆಲ್ಲ ಎದ್ದೋಗ್ಯದಪ್ಪ. ಅದೇ ಪರಿಹಾರನಾ? ನೋಡಿ, ಅದು ಫೋರ್ ಲೈನ್ ರೋಡ್ ಆಗಿದೆ. ಮೂರು ಸಾವಿರದ ಇನ್ನೂರು ಕೋಟಿ ನಮ್ಮ ಸರ್ಕಾರ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಗೆ ಮೂರುವರೆ ಕಿಲೋಮೀಟರ್ ಫ್ಲೈಓವರ್ ಇದೆ, ಮತ್ತು ಫೋರ್ ಲೈನ್ ರೋಡ್ ಇದೆ. ಇವತ್ತು ನಾವು ಮಾಡೋಕ್ಕಾಗೋದಿಲ್ಲ, ಸರ್ಕಾರದ ಅನುದಾನ ಕೊಡೋಕ್ಕಾಗಲ್ಲ ಅದಕ್ಕೆ. ಅದೊಂದು ಪ್ರಾಜೆಕ್ಟ್ಗಾಗಿದೆ. ನಾವು ಗುಳಿ ಮುಚ್ಚುವಂಥ ಕೆಲಸ ಮಾಡಬೇಕು. ಗುಳಿ ಮುಚ್ಚಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಆ ಪ್ರಾಜೆಕ್ಟ್ ಫೋರ್ ಲೈನ್ ರೋಡನ್ನು ಮಾಡಬೇಕು. ಇನ್ನು ಉಳಿದಿರೋದು ಎಷ್ಟು? ಎರಡು ಎರಡೂವರೆ ಕಿಲೋಮೀಟರ್ ಇದೆಯಪ್ಪ. ಮಾಲೂರಿಂದ ಜಯಮಂಗಲ ಮುಂದುವರೆಗೂ ಕೂಡ ಗುಳಿ ಮುಚ್ಚಿದ್ವಿ. ಇನ್ನು ಉಳಿದಿರೋದೇನಿದೆ, ಮುಚ್ಚುವಂಥದ್ದು ಮಳೆ ಬರ್ತಾ ಇದೆ, ಜಲ್ಲಿ ಹಾಕಿದಿರೋದಿಲ್ಲ, ಅದರಿಂದ ನಾವು ಡಿಲೇ ಮಾಡಿದ್ದೀವಿ. ಜಲ್ಲಿ ಹಾಕಿ ಆದ್ಮೇಲೆ ಹಂಗೆ ಡಾಂಬರ್ ಹಾಕಬೇಕು. ಡಾಂಬರ್ ಹಾಕ್ಲಿಲ್ಲ ಅಂದರೆ ಜಲ್ಲಿ ಸುಮಾರು ವೆಹಿಕಲ್ಸ್ ಹೋಗ್ತದೆ. ಸುಮಾರು ಒಂದು ಐವತ್ತು ಟನ್ನು ಅರವತ್ತು ಟನ್ನು ವೆಹಿಕಲ್ಸ್ ಹೋಗೋಂಥ ರೋಡ್ ಅದು, ಮತ್ತೆ ಒಟ್ಟೋಗ್ತದೆ. ಅದಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂತಿದ್ರೆ ರಾಜಕೀಯವಾಗಿ ಹೋಗಿ ಅಲ್ಲಿ ದೊಡ್ಡದಾಗಿ ಏನೂ ಆಗ್ಬಿಡಿ, ಏನೂ ಆಗಿಲ್ಲ. ಮಾಲೂರು ತಾಲೂಕಲ್ಲಿ ಎಲ್ಲ ರಸ್ತೆಗಳು ಚೆನ್ನಾಗಿದೆ. ಒಂದು ರಸ್ತೆ ಹೊಸೂರು ರಸ್ತೆ ಕೆಟ್ಟಿದೆ. ಆ ರಸ್ತೆಯನ್ನು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ದುಡ್ಡು ಸ್ಯಾಂಕ್ಷನ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿದೆ. ಆ ಸಂಸ್ಥೆ ಪ್ರಾರಂಭ ಮಾಡಬೇಕು. ನಾವು ಗುಳಿ ಮುಚ್ಚುವಂಥ ಕೆಲಸ ಮಾಡ್ತಾ ಇದ್ದೀವಿ. ಕಂಟ್ರಾಕ್ಟ್ರು ನನಗೆ ಗೊತ್ತಿಲ್ಲಪ್ಪ, ಕಂಟ್ರಾಕ್ಟ್ ಯಾರು ಪಂಜ ಸ್ಪಂದನೆ ಮಾಡಿಲ್ಲ ಅಂತ ನನಗೆ ಹೇಳಿಲ್ಲ ಅಧಿಕಾರಿಗಳು ಯಾರು ಕೂಡ. ನಾನು ಆ ಥರ ನಾನು ಅದೇನಿಲ್ಲ, ಟೆಂಡರ್ಗೆ ಕಂಟ್ರಾಕ್ಟರ್ ಸಂಬಂಧ ಇಲ್ಲ. ಹೊಸ್ದಾಗಿ ಟೆಂಡರ್ ಆಗಿದೆ, ಇನ್ನೂ ವರ್ಕ್ ಆರ್ಡರ್ ಇಶ್ಯೂ ಆಗಬೇಕಾಗ್ತದೆ. ಆ ವರ್ಕ್ ಆರ್ಡರ್ ಇಶ್ಯೂ ಆದಮೇಲೆ ಅವ್ರ ಕೆಲಸ ಶುರು ಮಾಡಬೇಕಾಗ್ತದೆ. ಅಲ್ಲಿವರೆಗೂ ಗುಳಿ ಮುಚ್ಚುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.